ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹಂಸನಾಮಕ ಪರಂಪರೆಯ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪ್ರಸ್ತುತ ಪೀಠಾಧಿಪತಿ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಕುಲ ಗುರುಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ ಆಧ್ಯಾತ್ಮ ಬಂಧುಗಳಾದಂತಹ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ಈ ಒಂದು ಶ್ರೀ ಮೂಲರಾಮ ಚಿಂತನೆಯ ಸಂಕ್ಷಿಪ್ತ ಒಂದು ಚೂರು ಚೂರು ವಿಷಯಗಳನ್ನು ನಾನು ವೇದಶಾಸ್ತ್ರ ಪುರಾಣ ಕಥೆಗಳ ಓದಿ ಪೇಳ್ದವನಲ್ಲ, ನನಗೇನು ತಿಳಿದಿಲ್ಲ. ಆದರೆ ಹರಿದಾಸರು ಸಾಗರದಷ್ಟು ಮೂಲರಾಮಚಂದ್ರ ದೇವರ ಬಗ್ಗೆ ಸಾಗರದಷ್ಟು ನಮಗೆ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಆಮೇಲೆ ಪುರಾಣದಲ್ಲಿ, ಮಾರ್ಕಂಡೇಯ ಪುರಾಣದಲ್ಲಿ, ವಾಸಿಷ್ಠೋತ್ತರ ರಾಮಾಯಣದಲ್ಲಿ ಅನೇಕಾನೇಕ ಪ್ರಮಾಣಗಳು ನಮಗೆ ಸಿಗ್ತವೆ. ಅದು ಒಂದು ಮಾತ್ರ ನಿಜ, ತಿರುಪತಿಯಲ್ಲಿ ಭವಿಷ್ಯತ್ ಪುರಾಣದಲ್ಲಿ ಹೇಳಿದಂತೆ ತಿರುಪತಿಯಲ್ಲಿ ಆ ನಮ್ಮ ಶ್ರೀನಿವಾಸ ದೇವರು ಶಿಲಾವದೃಶ್ಯತೆ ಹರಿಹಿ ಎಂಬುವಂತಹದ್ದು ಏನು ಮಾತನ್ನು ಹೇಳ್ತಾರಲ್ಲ, ಅದರೇ ಪ್ರಮಾಣ ಅದನ್ನು ಹಿಡ್ಕೊಂಡು ಹರಿಯೇ ಭಗವಂತನೇ ಅಲ್ಲಿ ನಿಂತುಕೊಂಡಿದ್ದಾನೆ ಎಂಬುವಂಥದ್ದು ಏನು ನಮ್ಮ ಹರಿದಾಸರು ಹೇಳ್ತಾರೆ. ಅದರಂತೆ ಲೋಹವದೃಶ್ಯತೆ ಹರಿಹಿ, ಸಾಕ್ಷಾತ್ ಪರಮಾತ್ಮನೇ ಮೂಲರಾಮನಾಗಿ ಲೋಹ ರೂಪದಿಂದ ಪ್ರತಿಮಾ ಪೂಜೆಯ ಮಹತ್ವವನ್ನು ತಿಳಿಗೋಸ್ಕರವಾಗಿ ಹಂಸನಾಮಕ ಪರಂಪರೆಯಲ್ಲಿ ಅವಿಚ್ಛಿನ್ನವಾಗಿ ಬಂದಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಮೂಲರಾಮಚಂದ್ರ ದೇವರು ವಿರಾಜಮಾನನಾಗಿದ್ದಾರೆ. ವಿಶೇಷ ನಮ್ಮ ಪ್ರಮಾಣಗಳು ಬಹಳಷ್ಟು, ಎಲ್ಲವೂ ನಾನು ಇಲ್ಲಿ ಹೇಳಕ್ಕೆ ಆಗುವುದಿಲ್ಲ. ಒಂದು ಇಲ್ಲಿ ರಾಘವೇಂದ್ರ ವಿಜಯ, ರಾಘವೇಂದ್ರ ವಿಜಯ ರಾಘವೇಂದ್ರ ಸ್ವಾಮಿಗಳವರ ಸಮಕಾಲನಲ್ಲಿ ಇರ್ತಕ್ಕಂಥ ರಾಘ ರಾಘವೇಂದ್ರ ಸ್ವಾಮಿಗಳವರು ಸುಮಾರು ವರ್ಷಗಳ ಕಾಲ ಬ್ರಹ್ಮದೇವರ ಕರಾರ್ಚಿತ ಮೂಲರಾಮಚಂದ್ರ ದೇವರನ್ನ ಪೂಜೆಯನ್ನು ಮಾಡಿದ್ದಾರೆ. ಮೂಲರಾಮಾರ್ಚಕರು. ನಾನು ಬಹಳಷ್ಟು ಸಲ ನಾನು ಹೇಳಿದ್ದೇನೆ ಜಗನ್ನಾಥ ದಾಸರ ಮಾತನ್ನ, ರಾಮನ ನೋಡಿರೈ ನಿಮ್ಮಯ ಕಾಮಿತ ಬೇಡಿರೈ, ತಾಮರ ಸಕ ಸುವಂಶಭಿಷರ ಸೋಮಾಸು ಗುಣ ಧಾಮ. ಇದು ಜಗನ್ನಾಥ ದಾಸರು ಅಪರೋಕ್ಷ ಜ್ಞಾನಿಗಳು, ಹರಿಕಥಾಮೃತ ಸಾರ ಮೇರು ಗ್ರಂಥವನ್ನು ಬರೆದಂತಹ ಮಹಾನ್ ಭಾವರು ಏನಿದ್ದಾರಲ್ಲ, ಅವರು ಈ ಪದವಾದ ಪದದಲ್ಲಿ ಬ್ರಹ್ಮದೇವರಿಂದ ಪೂಜೆ ಹೇಗೆ ಬಂತು, ಬ್ರಹ್ಮದೇವರಿಂದ ಪರಂಪರೆ ಮೂಲರಾಮಚಂದ್ರ ದೇವರು ಹೇಗೆ ಬಂದರು ಎಂಬುವಂಥದ್ದನ್ನು ವಿಸ್ತಾರವಾಗಿ ಈ ನುಡಿಯಲ್ಲಿ ಹೇಳ್ತಾ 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 ಕೊನೆಯದಲ್ಲಿ ಕೊನೆಯ ನುಡಿಯಲ್ಲಿ ನಾನು ಮಾತ್ರ ಇಲ್ಲಿ ಉಲ್ಲೇಖವನ್ನು ಮಾಡ್ತೇನೆ. ಮೊದಲಿಗೆ ಬ್ರಹ್ಮದೇವರಿಂದ ವಿಶ್ವಕರ್ಮನಿಂದ ನಿರ್ಮಾಣ ಮಾಡಿ, ಬ್ರಹ್ಮದೇವರಿಂದ ಪೂಜೆ ಮಾಡಿ, ಆಮೇಲೆ ಕ್ರಮೇಣ ಕ್ರಮಬದ್ಧವಾಗಿ ಯಾರ್ಯಾರು ಪೂಜೆ ಮಾಡಿದರು ಎಂಬುದನ್ನು ಈ ಹಾಡಿನಲ್ಲಿ ಹೇಳ್ತಾ ಕೊನೆಯ ನುಡಿಯಲ್ಲಿ ಬೋಧ ಮುನಿಗತಿ ಮೋದಲರರ್ಚಿಸಿದ ಸಲೆ ಮೆಚ್ಚಿಸಿದ. ಕಿಳಿಯೊಳು ಬಹುಗತಿಗಳ ಕರ ಪೂಜಿತನಾದ ಲೀಲಾ ವಿನೋದ. ನೋಡ್ರಿ, ಇಳಿಯೊಳು ಬಹು ಯತಿಗಳ ಕರ ಪೂಜಿತನಾದ ಲೀಲಾ ವಿನೋದ. ಶರಣಂಬಿದ ಭಕುತರ ಕಲ್ಮಶಗಳ ಕಳೆವ ಮನದೋಳು ಪೊಳೆವ. ರಾಮಚಂದ್ರ ದೇವರು ಯಾರ ಸ್ಮರಣೆ ಮಾಡ್ತಾರ ಸ್ಮರಣೆ ಮಾಡ್ತಾರೋ ಅವರ ಹೃದಯ ಸಾಮ್ರಾಜ್ಯದಲ್ಲಿ ಮನಸ್ಸಿನಲ್ಲಿ ಬಂದು ನಿಂತ್ಕೊಂಡು ಬಿಡ್ತಾನೆ. ಸರನಂಬಿದ ಭಕುತರ ಕಲ್ಮಶಗಳ ಕಳೆವ ಮನದೋಳು ಪೊಳೆವ. ಸುಲಲಿತ ಗುಣನಿಧಿ ವಸುಧೇಂದ್ರಾರ್ಯರ ಸುಲಲಿತ ಗುಣನಿಧಿ ವಸುಧೇಂದ್ರಾರ್ಯರ ಪ್ರಿಯ ಕವಿ ಜನಗೇಯ. ರಾಮನ ನೋಡಿರೈ ನಿಮ್ಮಯ ಕಾಮಿತ ಬೇಡಿರೈ. ಎಷ್ಟು ಆನಂದ ಆಗುತ್ತೆ. ಹರಿಕಥಾಮೃತ ಸಾರದ ದಾಸ ಚತುಷ್ಟಯರಲ್ಲಿ ಇರತಕ್ಕಂಥ ಹರಿಕ ಜಗನ್ನಾಥ ದಾಸರು ಮಾಡಿದಂತಹ ಸ್ತೋತ್ರ ರಾಮದೇವ ಚಂದ್ರದೇವರ ಸ್ತೋತ್ರ ಇದು. ಮೂಲ ರಾಮಚಂದ್ರ ದೇವರ ಸ್ತೋತ್ರ. ಬ್ರಹ್ಮ ಕರಾರ್ಜಿತವಾಗಿರತಕ್ಕಂತಹ ಮೂಲ ರಾಮಚಂದ್ರ ದೇವರು ಅವಿಚ್ಛಿನ್ನವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪರಂಪರೆಯಲ್ಲಿ ಬಂದ ಯತಿಗಳು ಕೂಡ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅಂತಹದ್ದಲ್ಲಿ ಆ ಪರಂಪರೆಯ ಕ್ರಮವನ್ನು ಹೇಳಿದರು ಕೆಲವು ನುಡಿಗಳಲ್ಲಿ ಜಗನ್ನಾಥದಾಸರು. ಕೊನೆಯ ನುಡಿಯಲ್ಲಿ ಸುಲಲಿತ ಗುಣನಿಧಿ ವಸುಧೇಂದ್ರಾರ್ಯರ ಸುಲಲಿತ ಗುಣನಿಧಿ ವಸುಧೇಂದ್ರಾರ್ಯರ ಪ್ರಿಯ ಕವಿ ಜನಗೇಯ ರಾಮನ ನೋಡಿರೈ ನಿಮ್ಮಯ ಕಾಮಿತ ಬೇಡಿರೈ. ಅದು ನಾನು ಪ್ರಶ್ನೆ ಮಾಡೋದು ಅಷ್ಟೇನೆ. ಇವರು ಯಾಕೆ ಹೇಳಿದರು ಮೂಲ ರಾಮಚಂದ್ರ ದೇವರನ್ನ ಯಾಕೆ ಒತ್ತಿ ಒತ್ತಿ ಹೇಳಿದರು? ಅವರಿಗೆ ವಿವಾದ ಸೃಷ್ಟಿ ಮಾಡೋ ಅವಶ್ಯಕತೆ ಇತ್ತ? ಮಾ ಬ್ರಾಹ್ಮಣ ಮಾಧ್ವ ಸಮಾಜದಲ್ಲಿ ಜಗಳ ಆಗಬೇಕು ಅಂತ ಉದ್ದೇಶ ಇಲ್ಲ. ಅಪರೋಕ್ಷ ಜ್ಞಾನಿಗಳು, ಬಿಂಬ ರೂಪ ದರ್ಶನ ಮಾಡಿದವರು, ಮಹಾನ್ ಭಾವರು, ಸಾಕ್ಷಾತ್ ದೇವತೆಗಳ ಅವತಾರಿಗಳು ಜಗನ್ನಾಥದಾಸರು, ಗೋಪಾಲದಾಸರು, ವಿಜಯದಾಸರು, ಪುರಂದರದಾಸರು. ಇವರ ಹೇಳುವ ಉದ್ದೇಶ ಇಷ್ಟೇ, ವಾಸ್ತವವನ್ನ ಹೇಳಿದರು, ನಿಜಾಂಶವನ್ನ ಹೇಳಿದರು. ಇಷ್ಟು ಮಾತ್ರ ಹೇಳೋ ಪ್ರಯತ್ನ ಮಾಡಿದ್ರು ಅಷ್ಟೇ ಹೊರತು ಅವ್ರಿಗೆ ಯಾವ ಉದ್ದೇಶವೂ ಇರಲಿಲ್ಲ. ಅದಕ್ಕೆ ನಾವು ಇಲ್ಲಿ ಮಿಥ್ಯೋಪಾಸನೆಯನ್ನ ಮಾಡಬಾರ್ದು. ಮೂಲ ರಾಮಚಂದ್ರ ದೇವರು ಅದು ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಯಲ್ಲೇ ಇದ್ದಾರೆ ಹೊರತು ಬೇರೆ ಎಲ್ಲಿ ಇಲ್ಲ ಎಂಬುದರ ನಿಜಾಂಶವನ್ನ ನಮ್ಮ ಹರಿದಾಸರು ಮನಬಿಚ್ಚಿ ಅದನ್ನ ಹೇಳ್ತಾರೆ. ಆದ್ದರಿಂದ ಚತುರ್ಯುಗ ಮೂರ್ತಿ ಬ್ರಹ್ಮದೇವರ ಕರಾರ್ಚಿತ ಮೂಲ ರಾಮಚಂದ್ರ ದೇವರು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಪರಂಪರೆಯತಿಗಳು ಈಗಲೂ ಪೂಜೆ ಮಾಡ್ತಾ ಇದ್ದೆ ಮಾಡ್ತಾ ಇದ್ದಾರೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಇನ್ನು ವಿಶೇಷವಾಗಿ ನಾನು ರಾಘವೇಂದ್ರ ವಿಜಯ, ರಾಘವೇಂದ್ರ ಸ್ವಾಮಿಗಳವರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂತಹ ರಾಘ ಸಂಸ್ಕೃತ ರಾಘವೇಂದ್ರ ವಿಜಯ, ಅದರಲ್ಲಿ ಎರಡು ವ್ಯಾಖ್ಯಾನಗಳು. ರಾಘವೇಂದ್ರ ವಿಜಯಕ್ಕೆ ಬಂದು ಬಾಲಬೋಧನಿ, ಗುರುಪಾದ ಸೇವಾ ಎಂಬುವಂತಹ ಎರಡು ವ್ಯಾಖ್ಯಾನಗಳಿದ್ದಾವೆ. ಅದರಲ್ಲಿ ಸಾರಾಮಚಂದ್ರ ಪ್ರತಿಮಾ ಎಂಬುದಕ್ಕೆ ಬಾಲಬೋಧಿನಿ ವ್ಯಾಖ್ಯಾನಕಾರರು ಬರೀತಾರೆ, ಮೂಲ ರಘುಪತಿ ಪ್ರತಿಮಾ ಎಂಬುವಂಥ ಉಲ್ಲೇಖವನ್ನ ಮಾಡ್ತಾರೆ. ಎಷ್ಟು ಸುಂದರ ನಮಗೆ, ಎಷ್ಟು ಪ್ರಮಾಣ ನಮಗೆ. ಇನ್ನೊಂದು ಅವರು ನಮ್ಮ ರಾಘವೇಂದ್ರ ವಿಜಯದಲ್ಲಿ ಎರಡನೇ ಸರ್ಗ ಎರಡನೇ ಏಳನೇ ಶ್ಲೋಕದಲ್ಲಿ ಏಳು ಮತ್ತು ಎಂಟು ಏಳನೇ ಶ್ಲೋಕದಲ್ಲಿ ನರಹರಿ ತೀರ್ಥರ ವಿಚಾರದಲ್ಲಿ ಬಂದಾಗ ನಾ ರಾಘವೇಂದ್ರ ರಚನೆಕಾರರು ಹೇಳ್ತಾರೆ, ಗುರುರ್ ನಿಯೋ ಗುರುರ್ ನಿಯೋಗಾದಧಿಗಮ್ಯ ರಾಜ್ಯಂ ಶಿಷ್ಯಸ್ತದೀಯೋ ನೃಹರಿರುತೀಂದ್ರ ಗಜೇಶ ಕೋಶಸ್ಥಿತ ರಾಮಮೂರ್ತಿ ಪೂರ್ಣ ಪ್ರಬೋಧಾಯ ಸಮಾರ್ಪಯತ್ತಾಂ. ಇದು ಏಳನೇ ಶ್ಲೋಕ, ರಾಘವೇಂದ್ರ ವಿಜಯದಲ್ಲಿರ್ತಕ್ಕಂಥ ಏಳನೇ ಶ್ಲೋಕದಲ್ಲಿ ನರಹರಿ ತೀರ್ಥರ ವಿಚಾರವನ್ನ ಇಲ್ಲಿ ಹೇಳುವಾಗ, ಅಂದ್ರೆ ನರಹರಿ ತೀರ್ಥರು ಗಜಪತಿ ಭಾಂಡಾರದಲ್ಲಿದ್ದ ಒಂದು ರಾಮ ಪ್ರತಿಮೆಯನ್ನು ತಂದು ಶ್ರೀಮದಾಚಾರ್ಯರಿಗೆ ಸಮರ್ಪಿಸಿದರು ಎಂಬುವಂತ ಮಾತನ್ನ ಸ್ಪಷ್ಟವಾಗಿ ಇಲ್ಲಿ ಹೇಳಿದರು. ಇದರಲ್ಲಿ ಒಂದನೇ ವಿಶೇಷಣ ಯಾವುದು ಅಂದರೆ, ಎರಡು ವಿಶೇಷಣ ಒಟ್ಟು. ಒಂದೇ ಒಂದನೇ ವಿಶೇಷಣ ತಾಂ ಎಂಬುವಂಥದ್ದು, ಎರಡನೇದು ಗಜ ಗಜೇಶ ಕೋಚಸ್ಥಿತ ರಾಮ ಮೂರ್ತಿ ಎಂಬುವಂಥದ್ದು. ವ್ಯಾಖ್ಯಾನ ನೋಡ್ಬೇಕು ನಾವು. ವ್ಯಾಖ್ಯಾನ ನೋಡಿದ್ರೆ ಯಾವುದು ಅರ್ಥ? ಈ ಶ್ರೀಮನ್ ನ್ಯಾಯಸುಧಾಕ್ಕೆ ಪರಿಮಳ ವ್ಯಾಖ್ಯಾನ, ಶ್ರೀಮನ್ ಶ್ರೀಮದಾಚಾರ್ಯರ ರಚನೆ ಮಾಡಿರ್ತಕ್ಕಂಥ ಅನುವ್ಯಾಖ್ಯಾನಕ್ಕೆ ಶ್ರೀಮನ್ ನ್ಯಾಯಸುಧಾ ವ್ಯಾಖ್ಯಾನ. ವ್ಯಾಖ್ಯಾನ ನೋಡದೆ ನಾವು ಏನು ಅರ್ಥವನ್ನ ಮಾಡುವ ಹಾಗಿಲ್ಲ. ತೀರ್ಥ ಪ್ರಬಂಧಕ್ಕೆ ಕೂಡ ವಾಸ ವಾದರ ಭಾವಿ ಸಮೀರರಾಗಿರ್ತಕ್ಕಂತಹ ವಾದಿರಾಜ ಗುರು ಸಾರ್ವಭೌಮರ ತೀರ್ಥ ಪ್ರಬಂಧಕ್ಕೆ ನೇರ ಶಿಷ್ಯರು, ವಾದಿರಾಜ ಗುರು ಸಾರ್ವಭೌಮರ ನೇರ ಶಿಷ್ಯರು ನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು ನೋಡಲೇಬೇಕು. ಅದರಂತೆ ಇಲ್ಲಿ ಕೂಡ ನಾ ಮೊದಲೇ ಹೇಳಿದಂತೆ ಎರಡು ವ್ಯಾಖ್ಯಾನಗಳು ಇಲ್ಲಿ ಉಲ್ಲೇಖವಾಗಿದೆ. ಒಂದು ಬಾಲಬೋಧನಿ, ಎರಡನೇದ್ದು ಗುರುಪಾದ ಸೇವಾ. ಅದರಲ್ಲಿ ಇಲ್ಲಿ ಹೇಳುವಾಗ ಇಲ್ಲಿ ತಾಂ ಸಮಾ ಸಮಾರ್ಪ ಸಮರ್ಪಯತ್ ತಾಂ ಎಂಬ ತಾಂ ಎಂಬುದು ಒಂದನೇ ವಿಶೇಷಣ. ಅಲ್ಲಿ ವ್ಯಾಖ್ಯಾನವನ್ನು ಬರೀತಾರೆ. ಅಂದರೆ ತಾಂ ಆ ಪ್ರತಿಮೆಯನ್ನು, ಯಾವ ಪ್ರತಿಮೆಯನ್ನು ನಮ್ಮ ಕ್ವಶನ್ ಮಾರ್ಕ್ ವ್ಯಾಖ್ಯಾನ ನೋಡಿದಾಗ ಗೊತ್ತಾಗುತ್ತೆ. ಇಕ್ಷ್ವಾಕು ಭೂಪೇನ ಬ್ರಹ್ಮ ಪ್ರಸಾದಾತ್ ಅಧಿಗತಾಂ ಇತ್ಯರ್ಥ. ಎಷ್ಟು ಸ್ಪಷ್ಟವಾಗಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಯಾವ ಪ್ರತಿ ರಾಮ ಪ್ರತಿಮೆಯನ್ನು ಇಕ್ಷ್ವಾಕು ಮಹಾರಾಜ ಬ್ರಹ್ಮದೇವರ ಅನುಗ್ರಹದಿಂದ ಪಡೆದನು. ವಿಜಯಪ್ರಭುಗಳು ಅದೇ ಉಲ್ಲೇಖ ಮಾಡ್ತಾರೆ, ತಪ ಮಾಡಿ ಇಕ್ಷ್ವಾಕು ಅಂತ ಶಬ್ದಗಳ ಸಾಲುಗಳನ್ನು ಹೇಳ್ತಾರೆ. ಇಕ್ಷ್ವಾಕು ಮಹಾರಾಜ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ಆ ಮೂಲ ರಾಮಚಂದ್ರ ದೇವರನ್ನ ಪಡೆದ. ತಾಂ ಎಂಬುವಲ್ಲಿ ಇಕ್ಷ್ವಾಕು ಭೂಪೇನ ಬ್ರಹ್ಮ ಪ್ರಸಾದಾತ್ ಅಧಿಗತಾಂ ಇತ್ಯರ್ಥ. ವಿಷಯ ಎಷ್ಟು ಸ್ಪಷ್ಟವಾಗಿ ಇಲ್ಲಿ ವ್ಯಾಖ್ಯಾನ ಇದೆ ಅಂತಂದ್ರೆ, ಯಾವ ರಾಮ ಪ್ರತಿಮೆಯನ್ನು ಇಕ್ಷ್ವಾಕು ಮಹಾರಾಜನು ಬ್ರಹ್ಮದೇವರ ಅನುಗ್ರಹದಿಂದ ಪಡೆದನು ಅದೇ ಪ್ರತಿಮೆ ಒಂದು. ಎರಡನೇ ವಿಶೇಷಣ ಗಜೇಶ ಕೋಶ ಸ್ಥಿತ ರಾಮ ಮೂರ್ತಿ ಎಂಬುದು ಎರಡನೇ ವಿಶೇಷಣ. ಅದರಲ್ಲಿ ವ್ಯಾಖ್ಯಾನ ನೋಡುವಾಗ ಗಜೇಶೋ ಗಜಪತಿ ತಸ್ಯ ಕೋಶಃ ಧನ ನಿಕ್ಷೇಪ ಸ್ಥಾನಂ ತತ್ರ ಸ್ಥಿತ ರಾಮಮೂರ್ತಿ, ಗಜಪತಿ ರಾಜ್ಯದ ರಾಜಭಂಡಾರದಲ್ಲಿದ್ದ ರಾಮ ಪ್ರತಿಮೆಯನ್ನು ಎಂಬುವುದು ವ್ಯಾಖ್ಯಾನಕಾರರ ವಿವರಣೆ. ಅಂದರೆ ಚತುರ್ಯುಗ ಮೂರ್ತಿ ಎಂದು ಪ್ರಸಿದ್ಧವಾಗಿರುವ ಬ್ರಹ್ಮ ಕರಾರ್ಚಿತ ಮೂಲರಾಮ ಪ್ರತಿಮೆಯೇ ಹೊರತು ಬೇರೆ ಯಾವುದು ಮತ್ತೊಂದು ಪ್ರತಿಮೆ ಅಲ್ಲ ಎಂಬುವುದರಲ್ಲಿ ಸಂದೇಹವೇ ಇಲ್ಲ. ಈ ರೀತಿ ವಿವರಣೆ ಏನಿದೆಲ್ಲ ಎಲ್ಲರಿಗೂ ಸಮ್ಮತ, ಇದು ಉಭಯರಿಗೂ ಸಮ್ಮತ.
ಎಲ್ಲರಿಗೂ ಇದನ್ನು ಒಪ್ಪದೇ ಇದ್ರೆ ಒಂದು ವೇಳೆ ಶ್ರೀ ನರಹರಿ ತೀರ್ಥರು ಗಜಪತಿ ಬಂಡ ಭಾಂಡಾರದಲ್ಲಿದ್ದ ಮೂಲರಾಮ ಪ್ರತಿಮೆಯನ್ನು ತಂದು ಶ್ರೀಮದಾಚಾರ್ಯ ಸಮರ್ಪಿಸಿದರು ಎಂಬುದು ಸುಳ್ಳಾಗಿಬಿಡ್ತದೆ. ಇದು ನಿರಾಕರಣೆ ಮಾಡಿದಂತಾಗ್ಬಿಡ್ತದೆ. ಮೂಲ ಎಂಬುವಂತಹ ಪದವೇ ಇಲ್ಲ ಇದರಲ್ಲಿಲ್ಲ ಎಂಬುವಂಥದ್ದು ಇಟ್ಟುಕೊಂಡು ದೊಡ್ಡ ಹಗರಣ ಮಾಡುವುದಾದರೆ ರಾ ನರಹರಿ ತೀರ್ಥರು ಗಜಪತಿ ಭಾಂಡಾರದಲ್ಲಿದ್ದ ರಾಮ ಮೂಲರಾಮದೇವರ ರಾಮನ ವಿನಃ ಬೇರೆ ಯಾವ ರಾಮ ರಾಮಮೂರ್ತಿ ಅಂತಂದು ಶ್ರೀಮದಾಚಾರ್ಯರಿಗೆ ಕೊಟ್ಟರು ಎಂಬುವಂತಹ ಪ್ರಶ್ನೆ ಹಾಗೆ ಉಳ್ಕೊಂಡ್ಬಿಡ್ತದೆ. ಅದಕ್ಕೆ ಇಲ್ಲಿ ವ್ಯಾಖ್ಯಾನ ನೋಡಿದಾಗ ಈ ತಾಂ ಯಾವ ಪ್ರತಿಮೆ ಯಾವ ಪ್ರತಿಮೆ ಅಂತ ಹೇಳಿದಾಗ ಇಕ್ಷ್ವಾಕು ಭೂಪೇನ ಬ್ರಹ್ಮ ಪ್ರಸಾದಾತ್ ಅಧಿಗತಾಂ ಇತ್ಯರ್ಥ. ಸ್ಪಷ್ಟವಾಗಿ ಇಕ್ಷ್ವಾಕು ಮಹಾರಾಜ ಬ್ರಹ್ಮದೇವರ ಅನುಗ್ರಹದಿಂದ ಯಾವ ಪ್ರತಿಮೆಯನ್ನ ಪಡೆದನು ಅಂದ್ರೆ ಬ್ರಹ್ಮದೇವರ ಪೂಜೆ ಮಾಡಿದ್ದನ್ನೇ ಪಡೆದ. ಆದ್ದರಿಂದ ಇಲ್ಲಿ ನಮಗೆ ಸ್ಪಷ್ಟ ಅದೇ ಇದು ಏಳನೇ ಶ್ಲೋಕ ಆದರೆ ಎಂಟನೇ ಶ್ಲೋಕಕ್ಕೆ ಅಲ್ಲಿ ಎಷ್ಟು ಸುಂದರವಾಗಿ ಕೊಡ್ತಾರೆ. ಇಂಥ ಮೂಲ ರಾಮಚಂದ್ರ ದೇವರ ಪ್ರತಿಮೆ ಮಹಿಮೆ ವೈಭವನ್ನ ಇಲ್ಲಿ ಹೇಳ್ತಾರೆ. ಸಾಯತ್ರ ರಾಮ ಪ್ರತಿಮಾಸ್ತಿ ತತ್ರ ಚತುರ್ಪುಮರ್ತಿ ಸತತಂ ಚ ಕಾಸ್ತಿ. ಏನ ಸುಂದರವಾಗಿ ಹೇಳ್ತಾರೆ ಅಂದ್ರೆ ಚತುರ್ಪುಮರ್ಥಿ, ನಾಲ್ಕು ಪುರುಷಾರ್ಥಗಳು ಅಂದರೆ ರಾಮ ಪ್ರತಿಮೆ, ರಾಮದೇವರ ಪ್ರತಿಮೆ ಎಲ್ಲಿ ಇದೆಯೋ ಅಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳು ಸಕಲ ಸಿದ್ಧ ಯಾವಾಗಲೂ ವಿರಾಜಮಾನರಾಗಿರ್ತವಂತೆ. ಇಂತಹ ಮೂಲ ರಾಮಚಂದ್ರ ಏಳು ಮತ್ತು ಎಂಟನೇ ಶ್ಲೋಕದ ಎರಡನೇ ಸರ್ಗದಲ್ಲಿ ಬಹಳ ವಿಶೇಷವಾಗಿ ಇಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಆದ್ದರಿಂದ ಇಂತಹ ಮೂಲ ರಾಮಚಂದ್ರನ ನಮ್ಮ ಅಪರೋಕ್ಷ ಜ್ಞಾನಿಗಳು ಪ್ರತಿಯೊಬ್ಬರು ಯಾವ ರಾಮ ರಾಮ ಎಂದು ನೇಮದಿ ಭಜಿಸಲು ಪ್ರೇಮದಿ ಪ್ರೇಮದಿಂದೊಲೆಯುವನು. ಅದರಲ್ಲಿ ವರದ ಗೋಪಾಲ ಭಟ್ಟರು ಹೇಳ್ತಾರೆ, ಸುರವರದೇಂದ್ರರ ಹೃದಯ ಮಂಟಪದಲ್ಲಿ ನಿರುತದಿಂದಲೇ ನಲಿವಾಂ, ಸುರವರದೇಂದ್ರರ ಹೃದಯ ಮಂಟಪದಲ್ಲಿ ನಿರುತದಿಂದಲೇ ನಲಿವಾ, ಸುರತರು ವರದ ಗೋಪಾಲ ವಿಠಲನ ನಾಮವೇದಿ ಚಂದ ಆನಂದ, ರಾಮ ರಾಮ ಎಂದು ನೇಮದಿ ಭಜಿಸಲು ಪ್ರೇಮದಿ. ಪ್ರತಿಯೊಂದು ನಮ್ಮ ಜಗನ್ನಾಥ ದಾಸರು ಅವಾಗ ಹೇಳಿದೆವು, ನಾವು ರಾಮನ ನೋಡಿದೆ. ಅದರಲ್ಲಿ ಭುವನೇಂದ್ರ ತೀರ್ಥರ ಸ್ತೋತ್ರ ಮಾಡುವಾಗ ಭುವನೇಂದ್ರ ಮುನಿಪ ನಿನ್ನವನು ಎನ್ನ ಹೇಳುವಾಗ ಶ್ರೀಮೂಲ ದಿಗ್ವಿಜಯ ರಾಮ ವ್ಯಾಸಾಂಗ್ರ ಯುಗ ತಾಮರಸ ಭಜಕ ಈ ಭೂಮಿಯೊಳಿಹ ಪಾಮರಣ ಉದ್ಧರಿಸು ಧೀಮಂತರ ಸಾರ್ವಭೌಮನಿ ಸಂಚರಿಸಿ ಈ ಮಹಿತಳದಿ ಎಂಬುವಂಥದ್ದು ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರ ಮೇಲೆ ಸ್ತೋತ್ರ ಮಾಡುವಾಗ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಮೊದಲಿಗೆ ಹೇಳಿದ್ದು ವಸುಧೇಂದ್ರ ರಾಮನ್ನ ನೋಡಿರೆ ಸುಲಲಿತ ಗುಣನಿಧಿ ವಸುಧೇಂದ್ರಾರ್ಯರ ಪ್ರಿಯ ಕವಿಜನ ಗೇಯ ಎಂಬುವಂಥದ್ದು ಅಲ್ಲಿ ಹೇಳಿದರು. ಇಲ್ಲಿ ಭುವನೇಂದ್ರ ತೀರ್ಥ ಶ್ರೀಪಾದಂಗಳವರ ಮೇಲೆ ಸ್ತೋತ್ರ ಮಾಡುವಾಗ ಶ್ರೀಮೂಲ ದಿಗ್ವಿಜಯ ರಾಮ ವ್ಯಾಸಾಂಘ್ರಿ ಯುಗ ತಾಮರಸ ಭಜಕ ಈ ಭೂಮಿಯೊಳೆಯ ಎಂಬುವಂತಹ ಜಗನ್ನ ಮಾತನ್ನ ಜಗನ್ನಾಥದಾಸರು ಬಹಳ ಸುಂದರವಾಗಿ ನಮಗೆ ರಾಮಚಂದ್ರ ದೇವರ ಮಹಿಮೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಇಂತಹ ರಾಮಚಂದ್ರ ದೇವರನ್ನ ನಮ್ಮ ನಿತ್ಯ ದರ್ಶನ ಮಾಡ್ತೀವಲ್ಲ, ಜನ್ಮಾಂತರದ ಪಾಪ ಪರಿಹಾರವಾಗಿ ತತ್ವಜ್ಞಾನವನ್ನು ಭಗವಂತ ಕರುಣಿಸಿ ಸರಿಯಾದ ಮಾರ್ಗವನ್ನು ಕೊಟ್ಟು ಉದ್ಧಾರ ಮಾಡೋದರಲ್ಲಿ ಸಂದೇಹವಿಲ್ಲ ಎಂಬುವಂಥದ್ದನ್ನು ಮಾತನ್ನು ಹೇಳ್ತಾ, ಕೊನೆಯದಾಗಿ ನಾಳೆ ದಿವಸ ಅಂದರೆ ಹದಿನೇಳನೇ ತಾರೀಕು ಫೆಬ್ರವರಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀ ರಾಮನವಮಿ. ನಮ್ಮ ಪರಮಪೂಜ್ಯ ಶ್ರೀಪಾದಂಗಳವರು ಬ್ರಹ್ಮದೇವರ ಕರಾರ್ಚಿತವಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರಿಗೆ ಮಹಾ ಅಭಿಷೇಕವನ್ನು ಮಾಡ್ತಾರೆ. ಅಂತಹ ದಿನದಲ್ಲಿ ನಮ್ಮ ಈ ಒಂಬತ್ತು ದಿನಗಳ, ಎಂಟು ಮತ್ತು ನಾಳೆ ಒಂಬತ್ತು ದಿನಗಳ ಕಾಲ ಪ್ರವಚನವನ್ನ ನಾಳೆಗೆ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ.